ಅಂಕಲ್ ಮಾತ್ರ ಹೆವಿ ಡ್ರೈವಿಂಗು, ಫುಲ್ ಎಕ್ಸ್ಪೀರಿಯನ್ಸ್, 20 ವರ್ಷ ಅಂತ ಎಕ್ಸ್ಪೀರಿಯನ್ಸು.
2002ರಿಂದ ನಾವು ಇದೇ ರೂಟಲ್ಲೇ ಇದ್ದೀವಿ.
ಮತ್ತು ಮೊಸಳೆನೂ ಇದಾವೆ.
ಹೌದಾ?
ಆದರೆ ಇನ್ನೂರಿಗೆ ಮನುಷ್ಯರ ಮೇಲೆ ಯಾರ ಮೇಲೆ ಅಟ್ಯಾಕ್ ಮಾಡಿಲ್ಲ ಅವು.
ಹಾಂ.
ಮೊಸಳೆಗಳಿದಾವೆ.
ಸೊ ಇಷ್ಟು ಡೀಪಾಗಿ ಬಂದಿರೋದು ನಾನು ಫಸ್ಟ್ ಟೈಮ್. ಯಾಕೆಂದರೆ ಅವಾಗೆಲ್ಲ ಬಂದಾಗಲೆಲ್ಲ ನೀರು ಫುಲ್ ಇರೋದು, ಇಲ್ಲೆಲ್ಲ ಏನೂ ಬರೋಕ್ಕಾಗ್ತಿರ್ಲಿಲ್ಲ. ನಮಸ್ಕಾರ, ಪೃಥ್ವಿ ವ್ಲಾಗ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಈಗ ಪೃಥ್ವಿ ವ್ಲಾಗ್ಗೆ 1K subscription ಆಗಿದೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಹೀಗೆ ಪ್ರೀತಿ ವಿಶ್ವಾಸ ಮುಂದೆ ಹಾಗೇ ಇರಲಿ, ಇನ್ನೂ ಒಳ್ಳೊಳ್ಳೆ ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇವತ್ತು ತುಂಬ ಒಳ್ಳೆ ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಇವತ್ತು ಸಿಗಂದೂರಿಗೆ ಬಂದಿದ್ದೀನಿ. ಸೊ ಸಿಗಂದೂರಿನ ಆ ಒಂದು ಜಾಗವನ್ನು ತೋರಿಸ್ಬೇಕು ಅಂತ. ನಾನೀಗಿರೋದು ಸಿಗಂದೂರಿನ ಮೇಯ್ನ್, ನನ್ನ ಹಿಂದೆ ಕಾಣಿಸ್ತಾ ಇರೋದು ಶರಾವತಿಯ ನದಿಯ ಹಿನ್ನೀರು. ಸೊ ಹಿನ್ನೀರಿನ ಹಿಂದೆ ಇದ್ದೀನಿ. ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಆ ಒಂದು ಜಾಗ ಏನಿದೆ ಸಿಗಂದೂರಿನ ಈಗ ಒಂದು ಬ್ರಿಡ್ಜ್ ನಡೀತಾ ಇದೆ. ಈ ಬ್ರಿಡ್ಜಿನ ಒಂದು ವ್ಯವಸ್ಥೆ ಕಂಪ್ಲೀಟ್ಲಿ ನಡೀತಾ ಇದೆ. ಸೊ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಇದು ಇನಾಗ್ರೇಟ್ ಆಗೋವಂಥ ಚಾನ್ಸ್ ಇದೆ. ಇದು 456 ಕೋಟಿ ವೆಚ್ಚದಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು. ನನಗನ್ನಿಸುತ್ತೆ ಈ ಒಂದು ಬ್ರಿಡ್ಜ್ ತುಂಬ ಇಂಪಾರ್ಟೆಂಟ್, because ತುಂಬ ಹಳ್ಳಿಗಳ ಮಧ್ಯೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಆದರೆ ಏನಂತ ಅಂದರೆ ಈ ಒಂದು ಲಾಂಚ್ ವ್ಯವಸ್ಥೆ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆಗೆ ನೆದೆಗುದ್ದಿಗೆ ಏನಾದರೂ ಬೀಳುತ್ತಾ ಅನ್ನೋದು ಮುಂದೆ ಕಾದು ನೋಡಬೇಕಾಗುತ್ತೆ. Because ಇಲ್ಲಿಗೆ ಬರುವಂಥದ್ದು ಪ್ರೇಕ್ಷಣೀಯ ಸ್ಥಳಕ್ಕೆ ಬರುವಂಥದ್ದೇ ಮೇನ್ಲಿ ಏನಕ್ಕೆ ಅಂತ ಅಂದರೆ ಲಾಂಚ್ನ ಒಂದು ಫೀಲ್ ಮಾಡೋದಕ್ಕೆ. ಬಟ್ ಲಾಂಚ್ ಫೀಲ್ ಮುಂದೆ ಹೇಗಿರುತ್ತೆ ಅಂತ ನನಗೆ ಎಕ್ಸ್ಪೆಕ್ಟೇಷನು ಮಾಡೋಕ್ಕಾಗಲ್ಲ. ದೇವಸ್ಥಾನವನ್ನು ನೋಡಬೇಕು ಅನ್ನೋ ಆತುರಿಕೆಯಲ್ಲೇ ಬಂದಿರ್ತೀವಿ, ಬಟ್ ಫೀಲ್ ಮಾಡಬೇಕಾದದ್ದು ನಾವು ಹೆಚ್ಚಾಗಿ ಆ ಒಂದು ಲಾಂಚನ್ನು. ಬಟ್ ಮುಂದೆ ಹೀಗೆ ಇರುತ್ತಾ ಅಥವಾ ಲಾಂಚ್ ವ್ಯವಸ್ಥೆನೂ ಇಟ್ಟಿರ್ಬೋದು, ಬಟ್ ಆ ಒಂದು ಬ್ರಿಡ್ಜ್ ಆದಮೇಲೆ ಈ ಒಂದು ಆ ಕುತೂಹಲಕ್ಕೆ ಇರುತ್ತಾ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಎನಿಹೌ ನೋಡೋಣ ಮುಂದೆ ಹೋಗಿ ಏನೆಲ್ಲ ಕನ್ಸ್ಟ್ರಕ್ಷನ್ ಆಗಿದೆ. ಬಟ್ ನಿಮಗೆ ಲಾಂಚಲ್ಲಿ ಹೋಗೋದನ್ನು ಒಂದು ಫೀಲ್ ಮಾಡಿಸ್ತೀನಿ. ಸೊ ನೋಡೋಣ ಬನ್ನಿ. ಕಂಪ್ಲೀಟ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸೊ ಆವಾಗಲೇ ಅದ್ರ ಮೇಲ್ಗಡೆ ಗಾಡಿಗಳೆಲ್ಲ ಓಡಾಡ್ತಾ ಇತ್ತು. ಸಿಗಂದೂರಿಗೆ ಹೋಗೋದಕ್ಕೆ ಗಾಡಿಗಳು ಹಿಮ್ಮುರುಕಿ ನಿಲ್ಲಿಸಿದ್ದಾರೆ. Because ಆ ಲಾಂಚ್ಗೆ ಹೋಗೋಕ್ಕೆ ಅಂದರೆ ಹಿಂದ್ಗಡೆಯಿಂದಲೇ ನಿಲ್ಲಿಸ್ಕೋಬೇಕಾಗತ್ತೆ. ಈಗಂತ ಅಂದರೆ ಈಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಗಾಡಿಗಳು ನಿಂತಿದೆಯಲ್ಲ, ಇದನ್ನು ಹಿಮ್ಮುರುಕಿ ಹಾಕ್ತಾರೆ, because ಅಲ್ಲಿ ಹೋಗೋದಕ್ಕೆ ಬರಲ್ಲ, ಹಾಗಾಗಿ.
ಸ್ನೇಹಿತರೆ, ಲಾಂಚ್ ಮೇಲೆ ಹತ್ತಿದ್ದೀನಿ. ಸೊ ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಎಲ್ಲ ವೆಹಿಕಲ್ಸ್ಗಳು ಒಳಗೆ ಲಾಂಚ್ ಒಳಗಡೆ ಬರ್ತಾ ಇದೆ. ಆ್ಯಂಡ್ ತುಂಬಾ ಮುಖ್ಯವಾಗಿ ಸೌಂಡ್ ಇರ್ಬೋದು, ಸೌಂಡ್ because ಗಾಡಿ ಸೌಂಡ್ ತುಂಬಾ ಬರ್ತಾ ಇದೆ. ಸೊ ಇಲ್ಲಿ ಫಿಲ್ ಆಗಿದೆ, ಎಲ್ಲ ಫಿಲ್ ಆಗ್ತಾ ಇದೆ. ಗಾಡಿಗಳು ನೋಡ್ತಾ ಇರ್ಬೋದು ನನ್ನ ಹಿಂದೆ ಕಂಪ್ಲೀಟ್ಲಿ ಬರ್ತಾ ಇದೆ. ಆ್ಯಂಡ್ ನಾನು ಹಿಂದೆ ಕಾಣಿಸ್ತಾ ಇದೆಯಲ್ಲ ಈ ಬ್ರಿಡ್ಜು, ಕೇಬಲ್ ಬ್ರಿಡ್ಜ್ ಆಯಿತು ಅಂತ ಅಂದರೆ ಆವಾಗಲೇ ಹೇಳ್ದಂಗೆ ಇದಕ್ಕೆ ಎಷ್ಟು ವ್ಯಾಲ್ಯೂಬಲ್ ಇರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಸೊ ಮುಂದೆ ಈ ಲಾಂಚ್ ಇರ್ಬೋದು, ಬಟ್ ಅಲ್ಲಿ ಜನಗಳು ಓಡಾಡೋಕ್ಕೆ ಶುರು ಮಾಡಿದ್ರು ಅಂತ ಅಂದರೆ ಬಹುಶಃ ಇದರ ವ್ಯಾಲ್ಯೂ ಕಡಿಮೆ ಆಗ್ಬೋದೇನೋ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಅದು ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಅವರು ಈ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡುವಂಥ ಕಾರ್ಮಿಕರು. ಸೊ ಇದೇ ಬೋಟ್ಗಳಲ್ಲಿ ಅವರಿಗೆ ಹೋಗೋದು ಬರೋದು ಮಾಡ್ತಿರ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆದರೆ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಲ್ಲ, ಎಂಡ್ ಕಾಣಿಸ್ತಾ ಇದೆಯಲ್ಲ, ಆ ಎಂಡ್ವರೆಗೂ ಬ್ರಿಡ್ಜ್ ಇದೆ. ಸುಮಾರು 2.5 ಕಿಲೋಮೀಟರ್ ಅಷ್ಟು ದೂರ ಈ ಬ್ರಿಡ್ಜ್ ಮಾಡಿದ್ದಾರೆ. ಹೆವಿ ಕನ್ಸ್ಟ್ರಕ್ಷನ್ನು, ನೀರಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದು ಅಂದರೆ ಅಷ್ಟು ಸುಲಭದ ವಿಚಾರ ಅಲ್ಲ. ದಡ ಬಿಟ್ಟು ಹೊರಟಿದೆ.
3, 2, 1, GO!
ಒಂದು ತಪ್ಪು 2 ತಿಂಗಳಲ್ಲಿ ಬ್ರಿಡ್ಜ್ ಓಪನ್ ಆಗುತ್ತೆ.
ಹಾಂ, ಬಟ್ ಅಂಕಲ್ ಇವಾಗ ಬ್ರಿಡ್ಜ್ ಮಾಡ್ತಾ ಇದಾರಲ್ಲ, ಸೊ ಈ ಕ್ರೇಜು ಕಡಿಮೆ ಆಗುತ್ತಾ ಅಂತ, ಅಂದರೆ ಇದ್ರಲ್ಲಿ ಹೋಗಿ ಬರೋದು.
ಹಾಂ, ಆಗುತ್ತೆ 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 ಆಗುತ್ತೆ.
ಹಾಂ
ಆದರೆ ಇವಾಗಿದ್ದಷ್ಟು ಚೆನ್ನಾಗಿ ಆವಾಗಿರಲ್ಲ.
ಹಾಂ
ಯಾಕಂದರೆ ಈಗ ಲಾಂಚಿಗಾಗೆ ತುಂಬ ಜನ ಬರ್ತಾರೆ.
ಹೌದೌದು. ಅವಾಗಲೇ ಹೇಳಿದೆ ನಿಮಗೆ, ಲಾಂಚ್ಗೋಸ್ಕರನೇ ಎಷ್ಟೋ ಜನ ಸಿಗಂದೂರಿಗೆ ಬರೋರು ತುಂಬ ಜನ.
ಹೌದು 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 ಹೌದು.
ಬಟ್ ಲಾಂಚ್ ಇರ್ಬೋದು, ಆದರೆ
ಇದ್ರೆ ಟೂರಿಸ್ಟಿಗಾಗಿರುತ್ತೆ ವಿನಃ ಲೋಕಲ್ಲಿಗಾಗಿರಲ್ಲ.
ಲೋಕಲ್ಗೆ ಆಗಿರಲ್ಲ. ಬಟ್ ಅದೇ.
ಹೌದು. ಆವಾಗ ಇಂತಿಷ್ಟು ರೇಟು ಅಂತೇಳಿ ಫಿಕ್ಸ್ ಮಾಡ್ತಾರೆ ವಿನಃ ಮತ್ತು ಬೇರೆ 10 ರೂಪಾಯಿಗೆ ಬರಲ್ಲ, ಇಂತಿಷ್ಟು ಅಂತ ಫಿಕ್ಸ್ ಮಾಡ್ತಾರೆ ಅದು ಅಷ್ಟೇ.
ಹೌದೌದು ಹೌದೌದು
ಲೋಕಲ್ಸ್ ಬಿಟ್ಟು ಟೂರಿಸ್ಟಿಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಎಷ್ಟೋ ದೂರದಿಂದ ಬಂದಿರ್ತಾರೆ, ಗಾಡಿಗಳು ಹಾಕ್ಲಿಕ್ಕೆ ಟೈಮ್ ಸಿಗಲ್ಲ.
ಹೌದೌದು. ಹಾಂ
ಸಂಜೆ 6 ಗಂಟೆ ನಂತರ ಆ ಕಡೆ ಸಾಗರದಿಂದ ಬಂದರೆ ಈ ಕಡೆ ಬರಲಿಕ್ಕಾಗಲ್ಲ.
ಹೌದು.
ವಾಪಸ್ ಸಿಗಂದೂರಿಗೆ ಬರಬೇಕಂದ್ರೆ 150 ಕಿಲೋಮೀಟ್ರ್ ಸುತ್ತಾಕಿ ಬರಬೇಕು.
ಹಾಂ
ಇದಾದರೆ ಕೇವಲ 10 ಕಿಲೋಮೀಟ್ರು, ಅದಾದ್ರೆ 150 ಕಿಲೋಮೀಟ್ರ್ ಸುತ್ತಾಕಿ ಬರಬೇಕು.
ಹೌದೌದು
ತುಂಬ ಸಮಸ್ಯೆಗಳಿತ್ತು. ಬ್ರಿಡ್ಜ್ ಆದ್ದರಿಂದ 100ಕ್ಕೆ 100 ಅನುಕೂಲ ಆಗಿದೆ.
ಹೌದು. ಬಟ್ ಆದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ ಅಂತ?
ಆದರೂ ತೊಂದರೆ ಇಲ್ಲ, ಯಾಕಂದರೆ ನಮ್ಮ ಕಷ್ಟ ನಮ್ಮ ಮಕ್ಳಿಗೆ ಬೇಡ ಅಂತ ಹೇಳೋದು ನಾವು.
ಹಾಂ ಹೌದೌದು. ಈ ಲಾಂಚ ಅಂದರೆ ಈ ಡ್ಯಾಮ್ ಆಗೋ ಟೈಮಲ್ಲೆಲ್ಲ ನೀವು ಇದ್ರಾ? ಅಂದರೆ ಹೇಗೆ ಅದು ನೆನಪಿದೆಯಾ?
ಇಲ್ಲ ಇಲ್ಲ ನಮ್ಮ ತಂದೆಯರ ಇದು ನಾವು ಡ್ಯಾಮ್ ಆದಾಗ ಹುಟ್ಟಿದ್ದಷ್ಟೇ. ಯಾಕಂದ್ರೆ ನಾವು ಡ್ಯಾಮ್ ಆಗಿದ್ದು 69, ನಾವು ಹುಟ್ಟಿದ್ದು 69ರಲ್ಲೇ.
ಹೌದೌದು. ಹಾಂ. ಓ, ಡ್ಯಾಮ್ ಆಗಿದ್ದು.
ಅದೇ ಹೌದೌದು.
Okay okay okay.
ಅದು
ಅಂಕಲ್ ಮಾತ್ರ ಹೆವಿ ಡ್ರೈವಿಂಗು, ಫುಲ್ ಎಕ್ಸ್ಪೀರಿಯನ್ಸ್, 20 ವರ್ಷ ಅಂತ ಎಕ್ಸ್ಪೀರಿಯನ್ಸು. ಫುಲ್.
2002ರಿಂದ ನಾವು ಇದೇ ರೂಟಲ್ಲೇ ಇದ್ದೀವಿ.
2002ರಿಂದ ಈಗ ಕಣ್ಣು ಮುಚ್ಕೊಂಡು ಗಾಡಿ ಓಡಿಸೋದ್ರೆ ಆರಾಮಾಗಿ ಓಡಿಸ್ಬಿಡ್ತಾರೆ, ಆ ಲೆವೆಲಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅವರು. ಸೊ ಫೈನಲಿ ಆ ದೇವಸ್ಥಾನ ಹತ್ರ ಬಂದ್ವಿ. ಇಳಿದ್ಬಿಟ್ಟು ನಿಮಗೆ ಸಿಗ್ತೀನಿ. ಅಂಕಲ್ಗೆ ಈ ಮೂಲಕ ತುಂಬ ಇನ್ಫಾರ್ಮೇಷನ್ ಕೊಟ್ಟರು, thanks uncle.
Okay, ಬೇಡ, ಕೆಳಗಡೆ ಹೋಗೋಣ, ನನಗೆ ಕೆಳಗೆ ಕೆಲಸ ಇದೆ.
Okay, finally stop. Jolly jolly gate ಹಾಕಿದ್ದಾರೆ. ಸೊ ನಮಗಾಗಿ ಮತ್ತೆ ತೆಗಿತಾರೆ ಈಗ ಡೈರೆಕ್ಟ್. ಸೊ ಬಂದ್ವಿ ಇವಾಗ. ಸೊ ಫೈನಲಿ ಬಂದ್ವಿ. ನಾ ಬಂದು ಗಾಡಿ ಇದೆ ಕಾರು, ಸಿಕ್ಕಾಪಟ್ಟೆ ಹೆವಿ ಡ್ರೈವಿಂಗ್ ಅಂಕಲ್ ಮಾತ್ರ. ಸಖತ್ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ. ಸೊ ಹೋಗೋಣ ಅಲ್ಲಿ. ಇವಾಗ ಊಟ ಅಂದರೆ ದೇವಸ್ಥಾನ ಓಪನ್ ಇಲ್ವಂತೆ, ಊಟಕ್ಕೆ ಡೈರೆಕ್ಟ್ ಹೋಗಿ ಆಮೇಲೆ ದೇವಸ್ಥಾನ ದರ್ಶನ ಆಮೇಲೆ ಮಾಡ್ಕೊಂತ್ರಿ, ಫಸ್ಟ್ ಊಟಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಊಟಕ್ಕೆ ಹೋಗೋಣ, ಆಮೇಲೆ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಮತ್ತೆ ನಾವು ಲಾಂಚಲ್ಲೇ ಮತ್ತೆ ಹೋಗಬೇಕು. ಸೊ ದೇವಸ್ಥಾನ ದರ್ಶನ ಈಗ ಊಟಕ್ಕೆ ಹೋಗ್ತೀನಿ, ಅಲ್ಲಿ ಊಟಕ್ಕೆ ಹೋಗೋದು ತೋರಿಸ್ತೀನಿ, ಬಟ್ ದೇವರ ದರ್ಶನದಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ಪ್ರಸಾದ ತಗೊಳ್ಳೋಣ, ಆಮೇಲೆ ದೇವ್ರ ದರ್ಶನ ಮಾಡೋಣ. ಯಾಕಂದರೆ ದೇವಸ್ಥಾನ ಈಗ ಆಲ್ರೆಡಿ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಊಟ ಮಾಡಿ ಆಮೇಲೆ. ಮಳೆ ಮಾತ್ರ ಹೆವಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? ಇಷ್ಟೊತ್ತು ಮಳೆ ಇರಲಿಲ್ಲ, ಇವಾಗ ಹೆವಿ ಮಳೆ ಬರ್ತಾ ಇದೆ. ಗಾಯ್ಸ್, ಈಗ ಬರಬೇಕಾದ್ರೆ ಬೆಳಗ್ಗೆಯಿಂದ ಊಟ ಸ್ಟಾರ್ಟ್ ಆದರೆ 3 ಗಂಟೆ ಕ್ಲೋಸ್ ಆಗುತ್ತೆ. ನೋಡಿ, ಕ್ಲೋಸ್ ಮಾಡ್ತಾ ಇದ್ದಾರೆ, ಊಟ ಕ್ಲೋಸ್ ಆಗಿದೆ. ಒಳಗಡೆ 3 ಗಂಟೆ ಬಂದರೆ ಒಳಗಡೆ ಬಂದರೂ ಬಿಡೋಲ್ಲ, ಯಾಕಂದರೆ ಊಟ ಕ್ಲೋಸ್ ಆದಮೇಲೆ 3 ಗಂಟೆ ಆದಮೇಲೆ ಒಬ್ರಿಗೂ ಊಟ ಹಾಕಲ್ಲ. ಸೊ ಟೈಮಿಂಗ್ ತುಂಬ ಇಂಪಾರ್ಟೆಂಟು. ಸೊ ಇವಾಗಷ್ಟೇ ದರ್ಶನವನ್ನು ಮುಗಿಸಿ ಪ್ರಸಾದವನ್ನು ಕೂಡ ಸ್ವೀಕರಿಸಿ ಇವಾಗ ನಾವು ಮತ್ತೆ ಊರಿಗೆ ಹೊರಡೋ ಸಮಯ. ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗೇ ಕುಡಿ ಗೈಸ್, ಫುಲ್ ಸೋಡಾ ಕುಡಿಬಿಡೋಣ, ಚೆನ್ನಾಗಿದೆ. ಅದು ಸ್ಟ್ರಾಂಗಾ? ಇದಕ್ಕೂ ಸ್ಟ್ರಾಂಗ್ ಮಾಡೋದಲ್ವಾ? ತಳ ಕುಡಿಯ ಎಲ್ಲ ಒಂದೇ. ಕುಡಿ. ಇಲ್ಲೊಂದಿಷ್ಟು ಜನ ಮೀನು ಹಿಡಿತಾ ಇದ್ದಾರೆ, ನೋಡೋಣ ಮೀನು ಹೆಂಗೆ ಹಿಡಿತಾ ಇದ್ದಾರೆ ಅಂತ. ಏನೇನು ಹಾಕಿದ್ರಣ್ಣ ಅದಕ್ಕೆ?
ಇದಕ್ಕ ಇದಕ್ಕೆ ಅಣ್ಣ ತೌಡು,
ಹಾಂ ಹ್ಞೂ
ಬೇಕ್ರಿ ಐಟಮ್ಗಳು,
ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಹಿಟ್ಟು. ಒಂದು 5-10 kg Gauri ಹೊಡೆದಿದ್ದಾರೆ.
ಹೌದಾ, ಮೀನು ಹಿಡ್ದಿದ್ದಾರೆ ಈಗ?
ಈಗ ಬಿದ್ದಿಲ್ಲ, ಹಿಡಿತಾರೆ.
ಹಾಂ
ಇವಾಗಷ್ಟೇ ಬಂದಿದ್ದ.
ಹಾಂ ಹಾಂ ಹಾಂ. ಸೊ ಇದು ಸಿಗಂದೂರು ಶರಾವತಿಯ ನೀರಿನ ಹಿನ್ನೀರಿದು.
ನಿಮ್ದು ಯೂಟ್ಯೂಬಾ?
ಹಾಂ, ಸೊ ಹಾಗೆ ಇವರು ಮೀನು ಹಿಡಿತಾ ಇದ್ರು, ನೋಡ್ತಾ ಇದ್ದೆ. ಸೊ ಹಾಂ, prithwi Vlog ಅಂತ ಅಣ್ಣ.
ಯಾವುದು ನಿಮ್ದು ಯೂಟ್ಯೂಬ್ ಚಾನಲು? ಹಾಂ ಹಾಂ,
ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ.
ಮುಗಿದಿದೆ.
ಹಾಂ,
ಆದರೆ ಎಷ್ಟು ಜನ ಸಾಯೋರಿದ್ದಾರೆ?
ಯಾಕಣ್ಣ?
ಏನು ಸೂಸೈಡ್ ಮಾಡ್ಕೊಳ್ಳೋರು ಎಷ್ಟು ಜನ ಬೇಕು ಬ್ರಿಡ್ಜ್ ಆದಮೇಲೆ?
ಓ ಹಾಗೆ. ಓ, ಇದು ಒಂಥರ ಭಯ ಹೇಳ್ತಿದ್ದಾರೆ.
ಭಯನೇ ಮತ್ತೆ. ಇದು ಏನೋ ಒಂದು ಅನುಕೂಲಕ್ಕೆ ಮಾಡೋಕೆ ಹೋದರೆ ಅದ್ರಲ್ಲಿ ಅನನುಕೂಲ ಇರುತ್ತೆ ಅಂತಾರಲ್ಲ, ಹಾಗೆ
ಹಾಂ, ಹೌದೌದು, ಸೇಫ್ಲಿ ಓಡಾಡೋಕ್ಕೋಸ್ಕರ ಮಾಡಿರೋದು ಬ್ರಿಡ್ಜು, ಬಟ್
ಮಾಡಿರ್ತಾರ. ನಾಳೆ ಒಂದಿನ ಏನು ಮಾಡ್ತಾರೆ, ಇರ್ತಾರಲ್ಲ ಸೆಂಟ್ರಲ್ಲಿ ಬಂದು ಹಾರಕ್ಕೆ.
ಅದೇ ಅದೇ.
ಮೊದಲೆಲ್ಲ ಹಾರಕ್ಕಾಗಲ್ಲ, ಈಗ ಹೋದ್ರೆ ಇನ್ನು ತೆಪ್ಪದ ಮೇಲೆ ಹೋಗಿ ಹಾರಬೇಕಾಗಿತ್ತು.
ಈ ಥರ ಬೋಟಲ್ಲಿ ಯಾರು ಹಾರಿದ ಇದಾರ?
ಹಾಂ ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ.
ಈ ಇದೆಲ್ಲ?
ಟೂರಿಸ್ಟ್ ಯಾರೋ ಒಬ್ರು ಬಂದು ಹಾರಿದ್ದಿದೆ ಒಂದು.
ಹೌದಾ, ಲಾಂಚಲ್ಲಿ?
ಮತ್ತು ಮೊಸಳೆನೂ ಇದಾವೆ.
ಹೌದಾ?
ಹ್ಞೂ, ಆದರೆ ಇನ್ನೂರಿಗೆ ಮನುಷ್ಯರ ಮೇಲೆ ಯಾರ ಮೇಲೆ ಅಟ್ಯಾಕ್ ಮಾಡಿಲ್ಲ ಅವು, ಮೊಸಳೆಗಳಿದಾವೆ.
ಹಾಂ, ಬಿ ಕೇರ್ಫುಲ್ ಓಡಾಡ್ಬೇಕಾದಾಗ ಸೈಡಾಗೆಲ್ಲ ಮೊಸಳೆಗಳಿದೆ ಅಂತೆ.
ನಾವು ನೈಟೆಲ್ಲ ಕೂರ್ತಿದ್ವಲ್ಲ, ತುಂಬ ಹತ್ರ ಕೂರಲ್ಲ, ದೂರ ಕೂತಿರ್ತೀವಿ.
ಹಾಂ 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 ಹಾಂ, ಭಯ ಆಗುತ್ತೆ ಡೆಫಿನೆಟ್ಲಿ.
ಎಷ್ಟೇ ಇದ್ರೂ ಭಯನೇ ಅಲ್ವಾ? ಹ್ಞೂ,
ಮೊಸಳೆ ಇದೆ ಅಂದರೆ ಭಯನೇ ಅಲ್ವಾ?
ಇದಾವೆ. ಇನ್ನೂರಿಗೆ ಯಾರಿಗೂ ಏನು ಮಾಡಿಲ್ಲ ಅವು. ಮನುಷ್ಯನ ಕಂಡ್ರೆ ಓಡತ್ತೆ.
ಹ್ಞೂ, ಹೌದಾ? ತುಂಬ ಇದಾವ?
ಆದರೆ ಯಾರಿಗೂ ಗೊತ್ತು ಪ್ರಾಣಿಗಳು ಯಾವ ಟೈಮಲ್ಲಿ ಏನು ಮಾಡ್ತೀವಿ ಹೇಳೋಕ್ಕಾಗಲ್ಲ.
ಹೌದು, ನಿಜ ನಿಜ. I hope ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರನ್ನೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye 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 bye.